Hi everyone, welcome back to Anu's World. ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹಿಂದಿನ ಕಥೆಯನ್ನು ಈ ಭಾಗದಲ್ಲಿ ಮುಂದುವರಿಸೋಣ. ಶಾಂತನು ಮಹಾರಾಜನು ಸತ್ಯವತಿಗೆ ತನ್ನ ಹಿಂದಿನ ಗತವನ್ನು ಹೇಳಲು ಪ್ರಾರಂಭವನ್ನು ಮಾಡ್ತಾನೆ. ಒಂದು ದಿನ ಶಾಂತನು ಗಂಗಾ ನದಿಯ ಒಂದು ಮರದ ಕೆಳಗಡೆ ವಿಶ್ರಾಂತಿಯನ್ನು ಪಡಿತಾ ಇರುವಂಥ ಸಮಯದಲ್ಲಿ ತುಂಬ ಆಕರ್ಷಿತವಾದಂತಹ ಕಣ್ಣುಗಳು, ತುಂಬ ಸೌಂದರ್ಯವತಿಯಾಗಿರುವ ಒಂದು ಕನ್ಯೆಯೂ ಆಗಿರುವ ಗಂಗಾವತಿಯು ಶಾಂತನು ಕಣ್ಣಿಗೆ ಕಾಣಿಸಿಕೊಳ್ತಾಳೆ. ಆ ಗಂಗಾಮತಿಯನ್ನು ನೋಡಿ ಶಾಂತನು ಮನಸೋತು ಮಾತೆಯನ್ನು ಕೇಳುತ್ತಾನೆ, ನನ್ನನ್ನು ನೀನು ವಿವಾಹವಾಗ್ತೀಯಾ ಎಂದು ಕೇಳ್ತಾನೆ. ಆ ಮಾತಿಗೆ ಗಂಗಾಮಾತೆಯು ನಗುತ್ತಾ ಹೀಗೆ ಹೇಳುತ್ತಾಳೆ, ನಾನು ನಿಮ್ಮನ್ನು ಖಂಡಿತವಾಗಿಯೂ ಮದುವೆ ಆಗುತ್ತೇನೆ, ಆದರೆ ನನಗೆ ಕೆಲವಷ್ಟು ಷರತ್ತುಗಳಿವೆ ಅಂತ ಹೇಳ್ತಾಳೆ. ಆ ಮಾತಿಗೆ ನಿನ್ನ ಷರತ್ತು ಏನೇ ಆದರೂ ಪರವಾಗಿಲ್ಲ, ನಾನು ಒಪ್ಪುತ್ತೇನೆ ಅಂತ ಶಾಂತನು ಹೇಳ್ತಾನೆ. ಆದರೂ ಪರವಾಗಿಲ್ಲ, ನಾನು ಹೇಳ್ತೇನೆ ಕೇಳಿಸಿಕೊಳ್ಳಿ. ನಾನು ಮದುವೆಯಾದ ಮೇಲೆ ನಾನು ಏನೇ ಕೆಲಸ ಮಾಡಿದ್ರೂ ನೀವು ನನ್ನನ್ನು ಪ್ರಶ್ನಿಸಬಾರದು. ನೀವು ಒಂದು ವೇಳೆ ಪ್ರಶ್ನೆಯನ್ನು ಕೇಳಿದರೆ ನಾನು ಅಲ್ಲಿಂದ ಹೊರಟು ಹೋಗ್ತೇನೆ ಅಂತ ಹೇಳ್ತಾಳೆ. ಗಂಗಾಮಾತೆ ಹೇಳಿದಂತೆ ಮದುವೆನೂ ಆಗುತ್ತೆ. ಅವರ ಸಂತೋಷಕ್ಕೆ ಒಂದು ವರ್ಷದ ನಂತರ ಒಂದು ಸಂತಾನ ಕೂಡ ಆಗುತ್ತೆ. ಈಗ ತುಂಬ ಸಂತೋಷದಿಂದ ಶಾಂತನು ಆ ಒಂದು ಸಂತಾನವನ್ನು ನೋಡೋಕ್ಕೆ ಬರೋವಂಥ ಸಮಯದಲ್ಲಿ ಗಂಗಾಮಾತೆಯು ಆ ಮೊದಲನೇ ಸಂತಾನವನ್ನು ನೀರಿನಲ್ಲಿ ಬಿಡೋದನ್ನು ನೋಡಿ ತುಂಬ ದುಃಖ ಪಡ್ತಾನೆ. ಇದೇ ರೀತಿ ಸತತ ಏಳು ವರ್ಷಗಳು ಕೂಡ ಗಂಗಾಮಾತೆಯು ಅದೇ ರೀತಿ ಮಾಡ್ತಾಳೆ ಮತ್ತು ಎಂಟನೆಯ ವರ್ಷಕ್ಕೆ ಗಂಡು ಸಂತಾನವಾಗುತ್ತೆ. ಈಗ ಅದೇ ರೀತಿ ಗಂಗಾಮಾತೆಯು ಆ ಮಗುವನ್ನು ನೀರಿನಲ್ಲಿ ಬಿಡೋದಕ್ಕೆ ಹೋಗ್ತಿರುವಾಗ ಶಾಂತನು ಕೇಳಿಬಿಡ್ತಾನೆ, ನೀನು ಮಾಡುತ್ತಿರುವ ಕೆಲಸವಾದರೂ ಏನು, ಏನು ಕಾರಣ ಇದೆ, ಈ ಮಗುವನ್ನು ಯಾಕೆ ನೀರಲ್ಲಿ ಬಿಡ್ತಿದ್ಯಾ ಅಂತ ಪ್ರಶ್ನೆಯನ್ನು ಮಾಡ್ತಾನೆ. ಆಗ ಗಂಗಾಮಾತೆಯು, ಸ್ವಾಮಿ, ನಾನು ಆ ದಿನವೇ ನಿಮಗೆ ಷರತ್ತು ಹಾಕಿದ್ದೆ, ನಾನು ಏನೇ ಮಾಡಿದರೂ ನೀವು ನನ್ನನ್ನು ಪ್ರಶ್ನಿಸಿದರೆ ನಾನು ಮರುಕ್ಷಣವೇ ನಿಮ್ಮಿಂದ ಹೊರಟು ಹೋಗ್ತೀನಿ ಎಂದು ಅಂತ ಹೇಳ್ತಾಳೆ. ಆ ಸಮಯ ಆಸನವಾಗಿದೆ ಎಂದು ಆ ಮಗುವನ್ನು ಇಪ್ಪತ್ತೈದು ವರ್ಷಗಳ ನಂತರ ಒಂದು ಒಳ್ಳೆ ರಾಜನಾಗುವ ಎಲ್ಲ ಅರ್ಹತೆಗಳನ್ನು ಕಲಿಸಿ ನಾನು ನಿಮಗೆ ಕೊಡುತ್ತೇನೆ ಅಂತ ಮಾತು ಕೊಟ್ಟು ಗಂಗಾಮಾತೆ ಅಲ್ಲಿಂದ ಮಾಯ ಆಗ್ತಾಳೆ. ಆ ಒಂದು ಬೇಸರದಿಂದ ಶಾಂತನು ತುಂಬ ದುಃಖಪಟ್ಟು ಬೇಸರದಲ್ಲಿದ್ದಾಗ ನೀನು ಪರಿಚಯ ಆದೆ ಸತ್ಯವತಿ ಅಂತ ಹೇಳ್ತಾನೆ.
ಗಂಗಾ ಮಾತೆಯನ್ನು ನೋಡಿದಾಗ ನನಗೆ ಎಷ್ಟು ಸಂತೋಷವಾಗಿತ್ತು, ಅದೇ ರೀತಿ ನಿನ್ನನ್ನು ನೋಡಿದಾಗ ನನಗೆ ಅಷ್ಟೊಂದು ತೃಪ್ತಿ ಆಗ್ತಾ ಇದ್ದೀನಿ ಅಂತ ಶಾಂತನು ಹೇಳ್ತಾನೆ. ಆದರೆ ಇಪ್ಪತ್ತೈದು ವರ್ಷಗಳ ನಂತರ ಈಗ ನನ್ನ ಮಗನಾಗಿರುವ ದೇವವ್ರತನು ನನ್ನ ಹತ್ತಿರ ಬಂದಿದ್ದಾನೆ. ಈಗ ಅವನನ್ನು ನಾನು ರಾಜನನ್ನು ಮಾಡಲು ಇಚ್ಛಿಸುತ್ತಿದ್ದೇನೆ. ಸತ್ಯವತಿ, ನೀನು ಕೂಡ ನನ್ನೊಂದಿಗೆ ಬಾ, ನಾವು ಎಲ್ಲರೂ ಒಟ್ಟಾಗಿ ತುಂಬ ಸಂತೋಷವಾಗಿ ಇರೋಣ ಅಂತ ಕೇಳ್ತಾನೆ. ಆ ಮಾತಿಗೆ ಸತ್ಯವತಿ, ನಾನು ಬರುವುದಿಲ್ಲ ಸ್ವಾಮಿ, ಏಕೆಂದರೆ ದೇವವ್ರತ ರಾಜನಾಗಿರುತ್ತಾನೆ, ಆದರೆ ನಮಗಾಗುವ ಸಂತಾನವು ರಾಜನಾಗಲು ಅರ್ಹತೆ ಇರುವುದಿಲ್ಲ, ಅವರು ಸೇವಕರಷ್ಟೇ ಆಗಿರುತ್ತಾರೆ. ಆದ್ದರಿಂದ ಒಂದು ಕೆಲಸ ಮಾಡಿ, ನೀವು ನನ್ನೊಂದಿಗೆ ಆದರೂ ಇಲ್ಲೇ ಇರಿ, ಇಲ್ಲ ಅಂದರೆ ನಮಗಾಗುವ ಸಂತಾನವನ್ನಾದರೂ ರಾಜನನ್ನಾಗಿ ಮಾಡುತ್ತೇನೆ ಅಂತ ಮಾತನ್ನು ಕೊಡಿ ಎಂದು ಕೇಳ್ತಾಳೆ. ಆ ಮಾತಿಗೆ ಶಾಂತನುಗೆ ತುಂಬ ದುಃಖ ಉಂಟಾಗುತ್ತೆ. ಹೀಗೆ ಹೇಳ್ತಾನೆ, ನೀನು ನನ್ನ ಮನಸ್ಸಿಗೆ ಗಾಯ ಮಾಡಿದ್ದೀಯ ಸತ್ಯವತಿ ಎಂದು ಹೇಳಿ ತುಂಬ ಕೋಪದಲ್ಲಿ ದುಃಖದಲ್ಲಿ ಅಲ್ಲಿಂದ ಹೊರಟು ಹೋಗ್ತಾನೆ. ಅಲ್ಲಿಂದ ಹೋಗಿ ಈಗ ಎಲ್ಲ ಸಿದ್ಧತೆಯು ನಡೆಯುತ್ತಿರುವ ದೇವವ್ರತನನ್ನು ರಾಜನನ್ನಾಗಿ ಮಾಡಲು. ಆದರೆ ಶಾಂತನು ತುಂಬ ದುಃಖದಲ್ಲಿದ್ದಾನೆ, ಅವನ ಮುಖದಲ್ಲಿ ಒಂದು ಸ್ವಲ್ಪವೂ ಸಂತೋಷವಿಲ್ಲ. ಒಂದು ವಿಚಾರವನ್ನು ದೇವವ್ರತ ಗಮನಿಸ್ತಾನೆ. ಆಗ ವಿಚಾರಿಸಿದರೆ ಅವನಿಗೆ ಈ ವಿಚಾರವು ಗೊತ್ತಾಗುತ್ತೆ. ಒಂದು ಕ್ಷಣವೂ ಕೂಡ ನಿಲ್ಲದೆ ಅವನು ಮಚ್ಚೆ ರಾಜ್ಯಕ್ಕೆ ಹೋಗಿ ಸತ್ಯವತಿ ಹತ್ರ ಕೇಳ್ತಾನೆ, ಏನಾಗಿದೆ ಮಾತೆ, ಏನಾದರೂ ತೊಂದರೆ ಆಗಿದೆಯಾ? ಆ ಮಾತಿಗೆ ಸತ್ಯವತಿ ಹೇಳುತ್ತಾಳೆ, ನೀನು ರಾಜ್ಯವನ್ನು ಆಳಿದರೆ ನಿನ್ನ ಮಕ್ಕಳು ಅವರ ಮಕ್ಕಳು ರಾಜ್ಯವನ್ನು ಆಳ್ತಾರೆ, ಆದರೆ ನನಗೇನಾಗುತ್ತೆ, ನನ್ನ ಮಗನಿಗೆ ಏನು ಸಿಗುತ್ತೆ ಅಂತ ಸತ್ಯವತಿ ಕೇಳ್ತಾಳೆ. ಆ ಮಾತಿಗೆ ತುಂಬ ದುಃಖ ಆಗುತ್ತೆ. ಅಂದರೆ ನಿಮ್ಮ ಮಾತಿನ ಅರ್ಥ ನಿಮ್ಮ ಒಂದು ಸಂತೋಷಕ್ಕೆ ನಾನು ಅಡ್ಡಿಯಾಗಿದ್ದೇನೆ ಅಲ್ವಾ? ಹಾಗಾದರೆ ನಾನು ಈಗ ನಿಮಗೆ ಮಾತನ್ನು ಕೊಡ್ತಿದ್ದೀನಿ. ನಾನು ಈ ಗಂಗಾ ಮಾತೆ ಪುತ್ರನಾಗಿರುವ ದೇವವ್ರತನು ಇನ್ನು ಮುಂದೆ ನಾನು ಆ ಜನ್ಮ ಬ್ರಹ್ಮಚಾರಿಯಾಗೇ ಉಳಿಯುತ್ತೇನೆ. ನಾನು ನನ್ನ ಸಂತಾನಕ್ಕೋಸ್ಕರ ಯಾವತ್ತೂ ಪ್ರಯತ್ನಿಸುವುದಿಲ್ಲ ಅಂತ ಮಾತನ್ನು ನೀಡ್ತಾನೆ. ಈ ಮಾತನ್ನು ತಡೆಯಲು ಜೋರು ಜೋರಾಗಿ ಬರುತ್ತಿರುವ ಶಾಂತನು ಕೇಳಿಸಿಕೊಂಡು ತುಂಬ ದುಃಖನ ಪಡ್ತಾ ಹತ್ತಿರ ಬಂದು ತನ್ನ ಮಗನ ಅಪ್ಪಿಕೊಳ್ತಾನೆ. ನೀನು ಮಾಡಿರುವ ತ್ಯಾಗಕ್ಕೆ ಏನಾದರೂ ವರ ಕೋರಿಕೋ ಪುತ್ರ ಅಂತ ಶಾಂತನು ಕೇಳಿದಾಗ ದೇವವ್ರತನು, ನಾನು ನಾನಾಗೇ ಬೇಡುವವರೆಗೂ ನನ್ನನ್ನು ಯಾರೂ ಸಂಹರಿಸೋ ಹಾಗಿಲ್ಲ, ಇಂಥವರ ವರವನ್ನು ಕೊಡಿ ತಂದೆ ಅಂತ ಕೇಳ್ತಾನೆ. ಆಗ ದೇವವ್ರತನಿಗೆ ಇನ್ನೊಂದು ಹೆಸರೇ ಭೀಷ್ಮ ಎಂದು ನಾಮಕರಣಿಸುತ್ತಾರೆ. ಈಗ ಸತ್ಯವತಿಯು ಮತ್ತು ಶಾಂತನು ಮತ್ತು ಪುತ್ರನಾಗಿರೋ ಭೀಮ ಭೀಷ್ಮ ಈ ಮೂವರು ಕೂಡ ಹಸ್ತಿನಾಪುರಕ್ಕೆ ಹಿಂದಿರುಗುತ್ತಾರೆ. ತುಂಬ ಸಂತೋಷದಲ್ಲಿ ಶಾಂತನು ಇರ್ತಾನೆ. ಅನಾರೋಗ್ಯದ ಕಾರಣದಿಂದ ಶಾಂತನು ಮೃತಪಡ್ತಾನೆ. ಈಗ ಸತ್ಯವತಿಗೆ ಮತ್ತು ಶಾಂತನುಗೆ ಇಬ್ಬರು ಸಂತಾನ ಆಗಿರುತ್ತೆ, ಚಿತ್ರಾಂಗದುಡು ಮತ್ತು ವಿಚಿತ್ರವೀರ್ಯುಡು ಅಂತ. ಒಂದು ಯುದ್ಧದಲ್ಲಿ ಚಿತ್ರಾಂಗದುಡು ಅತಿ ಚಿಕ್ಕ ವಯಸ್ಸಿನಲ್ಲಿ ಮರಣನ ಹೊಂದ್ತಾನೆ. ಈಗ ವಿಚಿತ್ರ ವೀರ್ಯನಿಗೆ ಹೇಗಾದರೂ ಮಾಡಿ ರಾಜನನ್ನಾಗಿ ಮಾಡಬೇಕು ಅಂತ ಸತ್ಯವತಿ ಕೋರಿಕೆ. ಆದರೆ ಈ ವಿಚಿತ್ರ ವೀರ್ಯನು ಅವನು ರಾಜನಾಗುವ ಅರ್ಹತೆ ಸ್ವಲ್ಪವೂ ಕೂಡ ಇರೋದಿಲ್ಲ. ಯಾವಾಗಲೂ ಮದ್ಯಪಾನವನ್ನು ಸ್ವೀಕರಿಸಿ ಬೇರೆಯವ್ರಿಗೆ ತೊಂದರೆ ಕೊಡ್ತಾ ಇರ್ತಾನೆ. ಇದನ್ನು ಕಂಡ ಭೀಷ್ಮನು ಅವನನ್ನು ಒಳ್ಳೆಯ ದಾರಿಯಲ್ಲಿ ಹಿಡಿಯುವುದಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅವನು ಅದೇ ರೀತಿ ಮಾಡೋದ್ರಿಂದ ಭೀಷ್ಮನಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಆಗ ಸತ್ಯವತಿ ಹೇಳ್ತಾಳೆ, ಭೀಷ್ಮ, ಒಂದು ಕೆಲಸ ಮಾಡೋಣ, ನಾವು ಈ ಚಿತ್ರವೀರ್ಯನಿಗೆ ಒಂದು ಮದುವೆ ಮಾಡಿದರೆ ಅವನು ಕೂಡ ದಾರಿಗೆ ಬರ್ತಾನೆ ಅಂತ ಹೇಳ್ತಾಳೆ. ಆಗ ಭೀಷ್ಮ ಸರಿ ಆಯಿತು ಮಾತಾ ಅಂತ ಒಪ್ಕೊಳ್ತಾನೆ. ಈಗ ಪಕ್ಕ ರಾಜ ಆಗಿರುವಂತಹ ಕಾಶಿರಾಜಕ್ಕೆ ಸ್ವಯಂವರ ಪ್ರಕಟಿಸ್ತಾರೆ. ಭೀಷ್ಮನು ಆ ಒಂದು ಸ್ವಯಂವರಕ್ಕೆ ಬರ್ತಿರ್ತಾನೆ ಅಂತ ಎಲ್ಲರೂ ಹಿಂಜರಿತಾರೆ. ಆ ಒಂದು ಕಾಶಿರಾಜದ ರಾಜನಿಗೆ ಮೂವರು ಪುತ್ರಿಯರಿರ್ತಾರೆ, ಅಂಬಾ, ಅಂಬಿಕಾ, ಅಂಬಾಲಿಕಾ. ಅಂಬಾ ಆಗಿರುವ ರಾಣಿ ಸಾಳ್ವ ಮಹಾರಾಜರನ್ನು ಪ್ರೀತಿಸ್ತಾ ಇರ್ತಾಳೆ. ಈ ವಿಚಾರ ತಿಳಿಯದ ಭೀಷ್ಮನು ಮೂವರು ರಾಜಕನ್ಯೆಯರನ್ನು ಕರೆದೊಯ್ಯುವಾಗ ಅಂಬಾ ಹೇಳ್ತಾಳೆ, ನಾನು ಈ ಸ್ವಯಂವರವನ್ನು ತಿರಸ್ಕರಿಸುತ್ತಿದ್ದೇನೆ, ನಾನು ಸಾಳ್ವ ಮಹಾರಾಜನನ್ನು ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಆ ಮಾತಿಗೆ ಭೀಷ್ಮರು ಹೇಳ್ತಾರೆ, ಆಯಿತು ನಿನ್ನ ಮಾತಂತೆ ಆಗಲಿ ಎಂದು ಉಳಿದಿರುವ ಅಂಬಿಕಾ ಮತ್ತು ಅಂಬಾಲಿಕರನ್ನು ಹಸ್ತಿನಾಪುರಕ್ಕೆ ಕರ್ಕೊಂಡೋಗ್ತಾರೆ. ಈ ಎಲ್ಲ ಸಿದ್ಧತೆಯ ನಡೆಯುತ್ತಿದ್ದ ವಿಚಿತ್ರ ವೀರ್ಯನಿಗೆ ಅಭಿಷೇಕ ನಡೆಸಲು ಎಲ್ಲ ಸಿದ್ಧತೆ ಮಾಡ್ತಿರ್ತಾರೆ. ಇನ್ನೇನು ವಿಚಿತ್ರ ವೀರ್ಯನಿಗೆ ಕೂಡಿಸುವ ಸಮಯದಲ್ಲಿ ಒಂದು ಒಂದು ವಿಚಿತ್ರ ವೀರ ರಕ್ತವನ್ನು ಬಾಯಿಯಿಂದ ಚಿಮ್ಮುತ್ತಾ ಅಲ್ಲಿ ಮರಣವನ್ನು ಹೊಂದ್ತಾನೆ. ಈ ವಿಚಾರವನ್ನು ನೋಡಿದ ಅಂಬಿಕಾ ಮತ್ತು ಅಂಬಾಲಿಕಾ ತುಂಬ ದುಃಖಿಸುತ್ತಾ ಸತ್ಯವತಿಯನ್ನು ಈ ರೀತಿ ಕೇಳ್ತಾರೆ, ಈಗ ಏನು ಮಾಡಬೇಕು, ನಾವು ತಿಳಿಯುತ್ತಿಲ್ಲ ಮಾತಾ ಅಂತ. ಆ ಮಾತಿಗೆ ಸತ್ಯವತಿ ಒಂದು ಉಪಾಯವನ್ನು ನೀಡ್ತಾಳೆ. ಏನೆಂದರೆ, ರಾಜಕುಲದಲ್ಲಿ ಯಾರಿಗಾದರೂ ಸಂತಾನ ಆಗಿಲ್ಲ ಅಂದರೆ ಆ ಒಂದು ರಾಣಿಯರು ಒಂದು ಮಹರ್ಷಿಗಳ ಮೂಲಕ ಸಂತಾನವನ್ನು ಪಡೆಯುವಂಥ ಭಾಗ್ಯ ಇದೆ ಅಂತ ಸೂಚಿಸ್ತಾಳೆ. ಆ ಮಾತಿನಂತೆ ವೇದವ್ಯಾಸರ ಮಹರ್ಷಿಗಳ ವರದಿಂದ ಸಂತಾನವನ್ನು ಪಡೆಯುವ ಭಾಗ್ಯ ಪಡೀತಾರೆ. ಅಂಬಿಕಾ, ಅಂಬಾಲಿಕಾ ಮತ್ತು ಒಂದು ದಾಸಿ ಜನ್ಮವನ್ನು ನೀಡುತ್ತಾರೆ. ಅಂಬಿಕಾ ಧೃತರಾಷ್ಟ್ರನನ್ನು, ಅಂಬಾಲಿಕಾ ಪಾಂಡುರಾಜನನ್ನು ಮತ್ತು ದಾಸಿ ವಿದುರ ಎಂಬ ಸಂತಾನಕ್ಕೆ ಜನ್ಮನ ನೀಡ್ತಾರೆ. ಮತ್ತೊಂದು ಕಡೆ ಅಂಬ ಪರಶುರಾಮರ ಬಳಿ ಹೋಗಿ ಘೋರ ನಿರೀಕ್ಷಣೆಯನ್ನೇ ಮಾಡಿ ಅವರ ದರ್ಶನವನ್ನು ಪಡೆಯುತ್ತಾಳೆ ಮತ್ತು ಅವರನ್ನು ಬೇಡಿಕೊಂಡು ತನಗೆ ನ್ಯಾಯ ನೀಡಿ ಎಂದು ಕೇಳುತ್ತಾಳೆ. ಆಗ ಪರಶುರಾಮ ಪ್ರಭು ಕೇಳುತ್ತಾರೆ, ನೀನು ನನ್ನಿಂದ ಏನನ್ನು ಆಶಿಸುತ್ತಿದ್ದೀಯಾ ದೇವಿ ಅಂತ. ಆ ಮಾತಿಗೆ ಅಂಬ ನನಗೆ ನ್ಯಾಯ ಬೇಕು ಪ್ರಭುಗಳೇ ಅಂತ ಕೇಳ್ತಾಳೆ. ಹಸ್ತಿನಾಪುರದಲ್ಲಿ ಪುತ್ರರ ಜನನ ಜನನವಾಗುತ್ತೆ. ಆ ಖುಷಿ ಸಂಭ್ರಮವನ್ನು ಆಚರಿಸುವ ಸಂದರ್ಭದಲ್ಲಿ ವೈದ್ಯಕೀಯನ್ನು ಕರೆದಾಗ ಆಕೆ ಹೇಳುತ್ತಾಳೆ, ಅಂಬಾಲಿಕಾಗೆ ಜನಿಸಿರುವ ಪುತ್ರನು ಅಂಧನಾಗಿದ್ದಾನೆ, ಕುರುಡನಾಗಿದ್ದಾನೆ ಅಂತ ಹೇಳ್ತಾಳೆ. ಹೀಗಂದಾಗ ಅಂಬಿಕಾ ತುಂಬ ದುಃಖನ ಪಡ್ತಾಳೆ. ಆ ಮಾತಿಗೆ ಭೀಷ್ಮ ಹೇಳ್ತಾನೆ, ನನಗೆ ಗೊತ್ತಿರುವ ಸಕಲ ವಿದ್ಯೆಯನ್ನು ಇವನಿಗೆ ಹೇಳ್ಕೊಡ್ತೀನಿ ಹಾಗೂ ಪ್ರಪಂಚದಲ್ಲಿ ಅತಿ ಉತ್ತಮನಾಗಬೇಕು, ಹಾಗೆ ಇವನನ್ನು ತಯಾರಿಸ್ತೇನೆ ಅಂತ ಮಾತು ಕೊಡ್ತಾನೆ. ಅಂಬ ಸತತ ಪ್ರಯತ್ನಗಳಿಂದ ಪರಶುರಾಮ ಪ್ರಭುವನ್ನು ಮತ್ತು ಭೀಷ್ಮರನ್ನು ಯುದ್ಧಕ್ಕೆ ಆಹ್ವಾನ ಮಾಡುವ ಥರ ತಯಾರು ಮಾಡ್ತಾರೆ. ಅಂಬ ಸತತ ಪ್ರಯತ್ನದಿಂದ ಪರಶುರಾಮ ಪ್ರಭುಗಳನ್ನು ಮತ್ತು ಭೀಷ್ಮರನ್ನು ಯುದ್ಧಕ್ಕೆ ಆಹ್ವಾನ ಮಾಡುವ ಥರ ಮಾಡ್ತಾಳೆ. ಈಗ ಪರಶುರಾಮ ಪ್ರಭು ಅವರಿಗೆ ಭೀಷ್ಮರಿಗೆ ಹೇಳ್ತಿರ್ತಾರೆ, ನೀನು ನನ್ನೊಂದಿಗೆ ಯುದ್ಧ ಮಾಡಿ ಗೆಲ್ಲು ಅಂದಾಗ ಭೀಷ್ಮಾಚಾರ್ಯರು ಹೇಳ್ತಾರೆ, ನಾನು ನಿಮ್ಮನ್ನು ಸಂಹರಿಸಬೇಕೇ ಎಂದು ಕೇಳಿದಾಗ ಶಿಷ್ಯನ ಕೈಯಲ್ಲಿ ಪರಾಜಿತವಾಗೋಕ್ಕಿಂತ ಬೇರೆ ಖುಷಿ ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಕೊನೆಗೆ ಗಂಗಾಮಾತೆ ಮಹಾದೇವನನ್ನು ಪ್ರಾರ್ಥಿಸಿದಾಗ ಮಹಾಶಿವ ಹೇಳ್ತಾರೆ, ಭೀಷ್ಮನ ಒಂದು ಸಾವು ಅಂಬಾ ಮತ್ತೆ ಪುನರ್ಜನ್ಮ ಎತ್ತಿ ಬಂದಾಗ ಅವಳ ಕೈಯಿಂದಲೇ ಇರುತ್ತದೆ ಅಂತ ಭೀಷ್ಮನಿಗೆ ಮಾತನ್ನು ನೀಡ್ತಾರೆ. ಆ ಮಾತಿಗೆ ಅಂಬ, ನನಗೆ ಈ ಜನ್ಮ ಸಾಕು, ನಾನು ಮತ್ತೆ ಪುನರ್ಜನ್ಮ ಎತ್ತಿ ಇಪ್ಪತ್ತೈದು ವರ್ಷಗಳ ನಂತರ ಬಂದು ನಿನ್ನ ಸಾವಿಗೆ ಕಾರಣವಾಗುತ್ತೇನೆ ಅಂತ ಹೇಳಿ ಹೊರಟು ಹೋಗ್ತಾಳೆ. ಇಪ್ಪತ್ತೈದು ವರ್ಷಗಳ ನಂತರ ಪಾಂಚಾಲ ರಾಜ್ಯದಲ್ಲಿ ದ್ರುಪದನಿಗೆ ಒಬ್ಬ ಪುತ್ರಿ ಜನಿಸುತ್ತಾಳೆ. ಅವಳೇ ಶಿಖಂಡಿ. ತುಂಬ ಸಂತೋಷದಿಂದ ಅವಳನ್ನು ಎತ್ತಿಕೊಂಡು ನನ್ನ ಸೇಡನ್ನು ಈ ಪುತ್ರಿ ತೀ ತೀರಿಸುತ್ತಾಳೆ ಅಂತ ಮಾತಾಡ್ತಾ ಇರ್ತಾನೆ. ಈಗ ಮತ್ತೊಂದು ಕಡೆ ಗಾಂಧಾರ ರಾಜಮದಲ್ಲಿ ಗಾಂಧಾರ ರಾಜು ತನ್ನ ಪುತ್ರಿ ಅಂಧ ಗಾಂಧಾರಿಗೆ ವರನನ್ನು ಹುಡುಕ್ತಾ ಇರ್ತಾಳೆ. ನನ್ನ ಪುತ್ರಿ ವಿವಾಹ ಮಾಡ್ಕೊಳ್ಳೋ ಅಂಥ ವರ ಹೇಗಿರಬೇಕು ಅಂದರೆ ಅಶ್ವಿನಿ ದೇವತರ ಪುತ್ರನಂತಿರಬೇಕು, ಒಳ್ಳೆ ಗುಣವಂತನಾಗಿರಬೇಕು, ಅತ್ಯಂತ ಶಕ್ತಿಶಾಲಿಯಾಗಿರಬೇಕು ಮತ್ತು ಅವನಿಗೆ ಒಬ್ಬ ಪುತ್ರನೂ ಕೂಡ ಇರುತ್ತಾನೆ, ಅವರೇ ಶಕುನಿ. ಅಷ್ಟರಲ್ಲಿ ಅವರ ರಾಜ್ಯದ ಮೇಲೆ ಯಾರು ದಾಳಿ ಮಾಡುವುದಕ್ಕೆ ಪ್ರಯತ್ನಿಸಿದರೂ ಅವರು ಗಮನಿಸ್ತಾ ಇರ್ತಾರೆ. ಅವರೇ ಭೀಷ್ಮರಾಗಿರುತ್ತಾರೆ. ಆದರೆ ಅವರು ದಾಳಿಗಾಗಿ ಬರುತ್ತಿರಲಿಲ್ಲ. ಅವರು ಗಾಂಧಾರಿಯನ್ನು ತಮ್ಮ ಹಸ್ತಿನಾಪುರಕ್ಕೆ ರಾಣಿಯನ್ನು ಅಂದರೆ ಧೃತರಾಷ್ಟ್ರನಿಗೆ ಕೊಟ್ಟು ಮದುವೆ ಮಾಡಲು ಕೇಳುವ ಕ್ರಮದಲ್ಲಿ ಬಂದಿರುತ್ತಾರೆ. ಈ ಮಾತಿಗೆ ಗಾಂಧಾರ ರಾಜ ಒಪ್ಪುತ್ತಾನೆ. ತುಂಬ ಸಂತೋಷದಿಂದ ಎಲ್ಲರೂ ಒಂದು ಕಡೆ ಗಾಂಧಾರ ರಾಣಿ ಮತ್ತು ಹಸ್ತಿನಾಪುರಕ್ಕೆ ಯುವರಾಜನಾಗಿರುವ ಧೃತರಾಷ್ಟ್ರನ ವಧುವರರಾಗಿ ಬಂದರು. ಆದರೆ ಇಲ್ಲಿ ಬಂದಿರುವ ಒಂದು ಟ್ವಿಸ್ಟ್ ಏನಂದರೆ, ಗಾಂಧಾರಿಗೆ ಧೃತರಾಷ್ಟ್ರನು ಅಂಧನಾಗಿದ್ದಾನೆ ಅಂತ ಗೊತ್ತಿರೋದಿಲ್ಲ. ಏಕೆಂದರೆ ಗಾಂಧಾರಿಗೆ ಕತ್ಲು ಅಂದರೆ ತುಂಬ ಭಯ. ಆದರೆ ಇಲ್ಲಿ ದೇವರು ಅವರಿಬ್ಬರಿಗೆ ನಂಟನ್ನು ಹಾಕಿರ್ತಾನೆ. ಗಾಂಧಾರಿಗೆ ತುಂಬ ದುಃಖ ಆಗುತ್ತೆ ಮತ್ತು ಅವಳು ಒಂದು ದೃಢವಾದ ನಿರ್ಣಯವನ್ನು ತೆಗೆದುಕೊಳ್ತಾಳೆ.
ಅದೇನೆಂದರೆ, ತನ್ನ ಗಂಡನಿಗೆ ಇಲ್ಲದಿರುವ ಕಣ್ಣು ತನಗೂ ಕೂಡ ಬೇಡ ಅಂತ ಶಾಶ್ವತವಾಗಿ ತನ್ನ ಕಣ್ಣಿಗೆ ಬಟ್ಟೆಯನ್ನು ಕಟ್ಕೊಂಡು ಬಿಡ್ತಾಳೆ. ಈ ದೃಶ್ಯವನ್ನು ಸತ್ಯವತಿ ಕಂಡಳು. ಸತ್ಯವತಿಗೆ ತುಂಬ ಕೋಪ ಬರುತ್ತೆ. ಧೃತರಾಷ್ಟ್ರ ಹೇಳ್ತಾನೆ, ನೀನು ನನ್ನನ್ನು ವ್ಯಂಗ್ಯಪಡಿಸುತ್ತಿದ್ದೀಯಾ ಅಂತ, ನನಗೆ ಕಣ್ಣು ಇಲ್ಲ ಅಂತ ಹೇಳ್ತಾನೆ. ಆ ಮಾತಿಗೆ ಗಾಂಧಾರಿ ಹೇಳ್ತಾಳೆ, ಸ್ವಾಮಿ ನನ್ನನ್ನು ಕ್ಷಮಿಸಿ, ನಾನು ನಿಮ್ಮನ್ನು ಆಸೆಪಡಿಸುತ್ತಿಲ್ಲ, ಆದರೆ ನಿಮಗೆ ಇಲ್ಲದಿರುವ ಕಣ್ಣು ನನಗೂ ಕೂಡ ಬೇಡ ಅಂತ ತನ್ನ ನಿರ್ಣಯನ ಹೇಳ್ತಾಳೆ. ಆದ್ರಿಂದಲೇ ನಾನು ಈ ಬಟ್ಟೆಯನ್ನು ಕಟ್ಟಿದ್ದೀನಿ ಅಂತ ಹೇಳ್ತಾಳೆ. ಈಗ ಗಾಂಧಾರಿಗೆ ಮಹಾಶಿವ ಒಂದು ವರವನ್ನು ಕೊಟ್ಟಿರ್ತಾನೆ. ಅದೇನಪ್ಪ ಅಂದರೆ ನೂರು ಜನರ ಸಂತಾನವನ್ನು ಪಡೆಯುವ ಭಾಗ್ಯವನ್ನು ನೀಡಿರ್ತಾನೆ. ಇದಾಗಿತ್ತು ಮಹಾಭಾರತದ ಈ ಕತೆ. ಧೃತರಾಷ್ಟ್ರ ಮತ್ತು ಗಾಂಧಾರಿಯ ಜೀವನ ಹೇಗಿರುತ್ತೆ ಅಂತ ನಾವು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರೀದೆ ಸೆಲೆಕ್ಟ್ ಮಾಡಿ. ಮಹಾಭಾರತದ ಮತ್ತಷ್ಟು ವಿಡಿಯೋಗಳೊಂದಿಗೆ ಮತ್ತೆ ಭೇಟಿಯಾಗೋಣ. Thank you for watching. Take care, bye. ಧನ್ಯವಾದಗಳು.